Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬಂದು ಮೈನ್ ಇಂಪಾರ್ಟೆಂಟ್ ವಿಡಿಯೋನೇ. ಸೊ ಈ ಒಂದು ಸೆಪ್ಟೆಂಬರಲ್ಲಿ ಯಾವ ಒಂದು ಗ್ರಹಣಗಳಿದೆ ಅಂತ ತಿಳ್ಕೊಳ್ಳೋದು ತುಂಬಾನೇ ಮುಖ್ಯ. ಸೊ ಈ ಒಂದು ತಿಂಗಳಲ್ಲಿ ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಬಂದು ಆ, ಚಂದ್ರಗ್ರಹಣ ಇದೆ. ಸೊ ಚಂದ್ರಗ್ರಹಣ ಫಸ್ಟ್ ಬಂದು ಯಾವತ್ತೇ ಆಗಲಿ ಸೂರ್ಯಗ್ರಹಣ ಆದ್ಮೇಲೆ ಚಂದ್ರಗ್ರಹಣ ಬರುತ್ತೆ, ಆ ರೀತಿ ಇರ್ತಿತ್ತು. ಬಟ್ ಈಗ ಎರಡನೇ ಚಂದ್ರಗ್ರಹಣ ಅಂತಂದ್ರೆ ಈ ಒಂದು ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಬರುವಂತಹ ಚಂದ್ರಗ್ರಹಣ ಇದು. ಸೊ ಇದು ಟೈಮಿಂಗ್ಸ್ ಎಷ್ಟಪ್ಪ ಅಂತಂದ್ರೆ ಬೆಳಗ್ಗೆ ಆರು ಗಂಟೆ ಹನ್ನೊಂದು ನಿಮಿಷಕ್ಕೆ ಸ್ಟಾರ್ಟ್ ಆಗಿ ಬೆಳಗ್ಗೆನೆ ಹತ್ತು ಗಂಟೆ ಹದಿನೇಳು ನಿಮಿಷಕ್ಕೆ ಇದು ಮುಗಿತಾ ಇದೆ. ಸೊ ಒಂದು ನಾಲ್ಕು ಅವರ್ ಒಂದು ಟೈಮಿಂಗ್ಸ್ ಅಲ್ಲಿ ಗ್ರಹಣ ಬಂದು ನಡೆಯುವಂಥದ್ದು. ಸೊ ಈ ಸಮಯದಲ್ಲಿ ಹೇಗಿರ್ಬೇಕು, ಯಾವ ತರ ಇರಬೇಕು ಗರ್ಭಿಣಿ ಸ್ತ್ರೀಯರು, ಪ್ಯಾನಿಕ್ ಆಗೋದೇನು ಅಂತ ಒಂದು ವಿಷಯಗಳೇನು ಇಲ್ಲ. ಸೊ ಮೈನ್ ಆಗಿ ಚಂದ್ರಗ್ರಹಣ ಅಂತಂದ್ರೇನೆ ನೆಗೆಟಿವಿಟಿ ಅನ್ನೋದು ಕಡಿಮೆ ಇರುತ್ತೆ ಅನ್ನೋದು ಯಾವಾಗ್ಲೂ ಭಾವನೆನೆ. ಯಾಕಂದ್ರೆ ಸೂರ್ಯಗ್ರಹಣ ಅಂದಾಗ ಸಿಕ್ಕಾಪಟ್ಟೆ ರಿಸ್ಟ್ರಿಕ್ಷನ್ ಅನ್ನ ನಾವು ಮಾಡ್ಕೊಳ್ತೀವಿ. ಬಟ್ ಚಂದ್ರಗ್ರಹಣಕ್ಕೂ ಕೆಲವೊಂದು ವಿಷಯಗಳನ್ನ ಪಾಲಿಸಿದ್ರೆ ಸಾಕು. ಇದು ಬಂದು ಒಂದು ಪಾರ್ಷಿಯಲ್ ಆಗಿರೋದ್ರಿಂದ ನಮ್ಮ ಇಂಡಿಯಾದಲ್ಲಿ ಗೋಚರ ಇದೆಯಾ ಅಂದ್ರೆ ಖಂಡಿತವಾಗ್ಲೂ ಇಂಡಿಯಾದಲ್ಲಿ ಗೋಚರ ಇಲ್ಲ, ಆದ್ರೆ ಇಂಡಿಯನ್ ಓಷನ್ಗಿದೆ. ಸೊ ಇದು ನಾರ್ತ್ ಅಮೆರಿಕಾ ಮತ್ತೆ ಸೌತ್ ಅಮೆರಿಕಾ ನೆಕ್ಸ್ಟು ಕೆಲವೊಂದು ಸ್ಪೆಸಿಫಿಕ್ ಏರಿಯಾಗಳಲ್ಲಿ ಮಾತ್ರನೇ ಇರೋದು. ಮತ್ತೆ ಸೊ ಮೇಯ್ನ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಬ್ಯಾಂಗ್ಳೂರ್ಗೂ ಇಲ್ಲ, ಕರ್ನಾಟಕಗೂ ಇಲ್ಲ, ನಮ್ಮ ಹೇಳ್ಬೇಕು ಅಂದ್ರೆ ಇಂಡಿಯಾಗೆ ಇಲ್ಲ. ಸೊ ಇದು ಇಂಡಿಯನ್ ಓಷನ್ ವರ್ಗೂನೇ ಇದು ಗೋಚರ ಆಗ್ತಾ ಇರೋದು. ಅಂಡ್ ನೆಕ್ಸ್ಟ್ ತುಂಬಾ ಬೇಗನೆ ಮುಗಿಯುತ್ತೆ. ಬೆಳಗ್ಗೆ ಆರು ಗಂಟೆ ಹನ್ನೊಂದು ನಿಮಿಷಕ್ಕೆ ಸ್ಟಾರ್ಟ್ ಆಗ್ಬಿಟ್ಟು ನಿಮಗೆ ಬೆಳಗ್ಗೆ ಹತ್ತು ಗಂಟೆ ಹದಿನೇಳು ನಿಮಿಷಕ್ಕೆ ಇದು ಕೊನೆ ಆಗ್ತಾ ಇದೆ. ಸೊ ಈ ಟೈಮಲ್ಲಿ ಏನೇನ್ ಮಾಡ್ಬೇಕು ಅಂತಂದ್ರೆ ಮೇಯ್ನ್ ಆಗಿ ಹೇಗೂ ಟಿಫನ್ ಮಾಡುವಂತ ಸಮಯ ಇದ್ದೇ ಇರುತ್ತೆ ನಿಮಗೆ. ಮೈಲ್ಡ್ ಆಗಿ ಫುಡ್ ಅನ್ನ ತಗೊಳ್ಳಿ, ಯಾವುದೇ ಕಾರಣಕ್ಕೂ ನಾನ್ ವೆಜ್ ಅನ್ನ ಮಾಡಕ್ ಹೋಗ್ಬೇಡಿ. ಸಾಮಾನ್ಯವಾಗಿ ಗ್ರಹಣ ಗ್ರಹಣ ಅಂತಂದ್ರೇನೆ ನಾನ್ ವೆಜ್ಗೆ ಪ್ರಿಫರೆನ್ಸ್ ಕೊಡಕ್ ಹೋಗ್ಬೇಡಿ, ನಾನ್ ವೆಜ್ ಮಾಡಕ್ಕೆ ಹೋಗ್ಬೇಡಿ. ಬುಧವಾರ ಬಿದ್ದಿರೋದ್ರಿಂದ ನಾನ್ ವೆಜ್ ತಿನ್ಬೋದು ಅನ್ನೋ ತರ ಮಾಡ್ಕೊಂಡು ತಿನ್ಬೇಡಿ. ಅವತ್ತಿನ ಡೇ ಬೇಡ, ನೆಕ್ಸ್ಟ್ ಡೇ ಬೇಕಾದ್ರೆ ಮಾಡ್ಕೊಳ್ಬಹುದು. ಅಂಡ್ ನೆಕ್ಸ್ಟ್ ಬಂದು ಜ್ಯೂಸ್ ತರ ಫ್ರೂಟ್ಸು ಜ್ಯೂಸ್ ಮತ್ತೆ ವೆಜಿಟೇಬಲ್ಸ್, ಜಾಸ್ತಿ ವೆಜಿಟೇಬಲ್ಸ್ ಆ ರೀತಿ. ಸೊ ಸ್ವಲ್ಪ ವೆಜ್ಜಿಯಾಗಿ ಅವತ್ತಿನ ಊಟವನ್ನ ನೀವು ಕಳ್ಕೊಳ್ಳೋದು ಆ ತಿನ್ಕೊಳ್ಳೋದು ತುಂಬಾನೇ ಒಳ್ಳೇದು. ಸೊ ನೀವು ಬೆಳಗ್ಗೆ ಇನ್ನೇನು ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ತಗೊಳ್ಳಿ, ಹಾಲು ಕುಡ್ಕೊಳ್ಳಿ, ಟಿಫನ್ ಟೈಮ್ಗೆ ಟಿಫನ್ ಮೈಲ್ಡಾಗಿ ಟಿಫನ್ ತಗೊಳ್ಳಿ, ಜ್ಯೂಸಸ್ ತಗೊಳ್ಳಿ. ನೀನು ಹತ್ತು ಗಂಟೆ ಹದಿನೇಳು ನಿಮಿಷಕ್ಕೆ ಮುಗಿದ್ಮೇಲೆ ಇನ್ನೇನು ನೀವು ಅಂತ ಒಂದು ರಿಸ್ಟ್ರಿಕ್ಷನ್ ಅನ್ನ ಫಾಲೋ ಮಾಡ್ಬೇಕಾಗಿರೋ ಅವಶ್ಯಕತೆ ಏನಿಲ್ಲ. ಹೊರಗಡೆ ಆದಷ್ಟು ಬಿಸಿಲಿಗೇನು ಬರಕ್ ಹೋಗ್ಬೇಡಿ. ಇಲ್ಲ ನನ್ಗೆ ಹಾಸ್ಪಿಟ್ಲ್ ಅಪಾಯಿಂಟ್ಮೆಂಟ್ ಇದೆ, ಅವತ್ತು ನಾನು ಹೋಗ್ಲೇಬೇಕು, ಹಾಸ್ಪಿಟ್ಲಿಗೆ ಹೋಗ್ಲೇಬೇಕು ಅನ್ನೋ ಥರ ಮನಸ್ಥಿತಿ ಇದೆ ಅಂತಂದ್ರೆ ಸೊ ಚೆನ್ನಾಗಿ ನೀಟಾಗಿ ಬ ನೀಟಾಗಿ ಬಟ್ಟೆ ಮೈ ತುಂಬ ಹಾಕೊಳ್ಳಿ, ಕೊಡೆಗಳು ಯೂಸ್ ಮಾಡ್ಕೊಳ್ಳಿ. ಕವರ್ಡ್ ಆಗಿ ನೀವು ಕಾರಲ್ಲೋ ಇಲ್ಲ ಆಟೋನೋ ಮಾಡ್ಕೊಂಡು ನೀವು ಆರಾಮಾಗಿ ಹಾಸ್ಪಿಟ್ಲ್ಗೆ ಹೋಗಿ ಬರ್ಬೋದು. ಅಂದ್ರೆ ತೀರಾ ಹೋಗ್ಲೇಬೇಕು ಅನ್ನೋ ಒಂದು ಸಂದರ್ಭ ಇದ್ದಲ್ಲಿ ನೀವು ಹೋಗಿ ಬರ್ಬೋದು. ಇಲ್ಲ ಮನೇಲೇ ಇರ್ತೀನಿ ನಾನು, ಇರ್ಬೋದಲ್ವಾ ಆರಾಮಾಗಿ ಅಂತಂದ್ರೆ ಆರಾಮಾಗಿರಿ. ಈ ಸಮಯದಲ್ಲಿ ಟಾಯ್ಲೆಟ್ಗೆ ಹೋಗ್ಬೋದಾ, ಮೊಬೈಲ್ ಯೂಸ್ ಮಾಡ್ಬೋದಾ, ಟಿವಿ ನೋಡ್ಬೋದಾ, ಏನನ್ನ ಆಕ್ಟಿವಿಟೀಸ್ ಮಾಡ್ಬೋದಂದ್ರೆ ಆರಾಮಾಗಿ ಮನೇಲಿ ಮಾಡ್ಕೋಬೋದು, ತೊಂದರೆ ಏನೂ ಇಲ್ಲ. ಕಿಟಕಿಗಳು ಮುಚ್ಕೋಬೇಕು, ಬಾಗ್ಲೆಲ್ಲ ಫುಲ್ಲಾಗಿ ಕವರ್ ಮಾಡ್ಕೋಬೇಕು, ಆ ರೀತಿ ಏನು ರಿಸ್ಟ್ರಿಕ್ಷನ್ಸ್ ಏನು ಇಲ್ಲ. ಯಾಕಂದ್ರೆ ಇದು ಬೇಗ ಮುಗೀತಾ ಇದೆ.
ಹೇಗೋ ಬೆಳಗ್ಗೆ ನೀವು ಆರು ಗಂಟೆಗೆ ನಿಮ್ಮ ಡೇ ಸ್ಟಾರ್ಟ್ ಆಗೇ ಆಗುತ್ತೆ, ಬೆಳಗ್ಗೆ ಎದ್ದೊಳ್ತೀರಾ, ಹತ್ತು ಗಂಟೆ ಅಷ್ಟೊತ್ತೊಳಗೂ ಮನೆ ಒಳಗಡೆನೇ ಇರ್ತೀರಾ, ಜಾಸ್ತಿ ಏನು ಹೊರಗೆ ಬರಕ್ ಹೋಗಲ್ಲ ಅಲ್ವಾ. ಹಾಗಾಗಿ ಏನು ಯೋಚನೆ ಇಲ್ಲ. ಒಂದ್ ವೇಳೆ ನಾನು ಹೊರಗಡೆ ಓಡಾಡ್ಲೇಬೇಕು ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ಬಿಸಿಲಿಗಾದಷ್ಟು ಎಕ್ಸ್ ಎಕ್ಸ್ಪೋಸ್ ಆಗಿರಬೇಡಿ, ಆದಷ್ಟು ಮನೆ ಒಳಗಡೆನೆ ಇರಿ. ಸೊ ಯಾಕೆ ಇದೆಲ್ಲ ಹೇಳ್ತಾರೆ ಅಂದ್ರೆ ರೇಡಿಯೇಷನ್ ಇರುತ್ತೆ, ಬೇಬಿಯ ಒಂದು ಗ್ರೋತ್ಗೆ ತೊಂದರೆ ಆಗುತ್ತೆ ಅಂತ. ಬಟ್ ಯಾವುದೇ ರೀತಿ ಸೈಂಟಿಫಿಕ್ ಪ್ರೂಫ್ ಬಂದು ಲೂನಾರ್ ಎಕ್ಲಿಪ್ಸ್ ಇಂದಾನೋ ಇಲ್ಲ ಸೋಲಾರ್ ಎಕ್ಲಿಪ್ಸ್ ಇಂದಾನೋ ಬೇಬಿಯ ಗ್ರೋತ್ಗೆ ತೊಂದರೆ ಆಗುತ್ತೆ ಅಂತ ಒಂದು ಪ್ರೂಫ್ ಇಲ್ಲ. ಸೊ ಹಾಗಾಗಿ ಹೆದರುವಂತ ಅವಶ್ಯಕತೆ ಇಲ್ಲ. ಬಟ್ ಹಿರಿಯರು ಹೇಳಿರೋದನ್ನ ಫಾಲೋ ಮಾಡ್ಕೊಳ್ಳೋದು ಬಂದು ಒಳ್ಳೇದು. ಅಂಡ್ ನೆಕ್ಸ್ಟ್ ಬಂದು ಚೂಪಾದಂತಹ ಒಂದು ಅಂದ್ರೆ ಶಾರ್ಪ್ ಆಗಿರುವಂತಹ ವಸ್ತುಗಳಲ್ಲಿ ಕೆಲಸ ಮಾಡೋದು, ಚಾಕು ತಗೊಂಡು ಅವತ್ತೇನೋ ಒಂದು ಕಟ್ ಮಾಡೋದು, ಅದೇ ಟೈಮಿಂಗಲ್ಲಿ ಏನೋ ಒಂದು ಮಾಡೋದು, ತೆಂಗಿನಕಾಯಿ ಒಡೆಯೋದು, ಆ ದೊಡ್ಡ ದೊಡ್ಡ ಕೆಲಸಗಳನ್ನ ಮಾಡೋದು, ತೂಕಗಳನ್ನ ಎತ್ತೋದು, ಇಂಥವೆಲ್ಲ ಮಾಡಬಾರ್ದು. ಸೊ ಆಗಿನ ಕಾಲದಲ್ಲಿ ಜಾಸ್ತಿ ನೈಟಲ್ಲಿ ಗ್ರಹಣಗಳು ಬರ್ತಿತ್ತು, ಬೆಳಗ್ಗೆನೂ ಬರ್ತಿತ್ತು. ನೈಟಲ್ಲಿ ಗ್ರಹಣಗಳು ಬಂದಾಗ ಯಾಕೆ ಇವೆಲ್ಲ ಹೇಳೋರು ಅಂತಂದ್ರೆ, ಹೊತ್ತಿಗೆ ಮುಂಚೆ ಎಲ್ಲ ಕೆಲಸ ಮಾಡ್ಕೊಳ್ಳಿ, ಬೆಳಕಿರೋವಾಗ ಮಾಡ್ಕೊಳ್ಳಿ, ಹಾಗೆಲ್ಲ ಕತ್ಲಲ್ವಾ, ಟಾಯ್ಲೆಟ್ ಕೂಡ ಎಲ್ಲ ಹೊರಗಡೆನೆ ಜನಗಳು ಯೂಸ್ ಮಾಡ್ತಾ ಇದ್ರು, ಹೊರಗಡೆನೆ ಆ ಬಿಡು ಹೊಲ ಅಂತೆಲ್ಲ ಹೋಗ್ತಿದ್ರು. ಸೊ ಹಂಗೆಲ್ಲ ಹೋಗ್ಬಾರ್ದು ಗ್ರಹಣದ ಸಮಯದಲ್ಲಿ ಅನ್ನೋ ಕಾರಣಕ್ಕೆ ಸುಮಾರು ರಿಸ್ಟ್ರಿಕ್ಷನ್ಸ್ ಅನ್ನ ಮಾಡಿಟ್ಟಿದ್ರು ಹಳೆ ಕಾಲದಲ್ಲೆಲ್ಲನೂ. ಬಟ್ ಅವನ್ನೆಲ್ಲ ಯೋಚನೆ ಮಾಡುವಾಗ ಒಂದು ವಿಧದಲ್ಲಿ ಒಳ್ಳೇದೇನೆ. ಬಟ್ ಏನೇ ಕಾಲ ಹಳೇದು ಹೊಸದು ಅಂತ ಏನಿಲ್ಲ, ಗರ್ಭಿಣಿಯರಿಗೆ ಎಲ್ಲ ಕಾಲದಲ್ಲೂ ಹುಷಾರಾಗಿರ್ಬೇಕಷ್ಟೇನೆ. ಸೊ ಸೋಲ್ ಲೂನಾರ್ ಎಕ್ಲಿಪ್ಸ್ ಆಗ್ಲಿ ಸೋಲಾರ್ ಎಕ್ಲಿಪ್ಸ್ ಆಗ್ಲಿ ಯಾವ್ದನ್ನ ಆಗಿರ್ಲಿ, ಆದಷ್ಟು ಅವತ್ತಿನ ಡೇ ನಾನ್ ವೆಜ್ ತಿನ್ನೋದು ಬೇಡ. ಆ್ಯಂಡ್ ನೆಕ್ಸ್ಟ್ ಶಾರ್ಪ್ ಥಿಂಗ್ಸ್ ಅಲ್ಲಿ ಕೆಲಸ ಮಾಡೋದು ಬೇಡ, ನೆಗೆಟಿವ್ ಆಗಿ ಆಲೋಚನೆಗಳು ಮಾಡೋದು ಬೇಡ. ಆ ಗ್ರಹಣ ಬಿಟ್ಟ ಮೇಲೆ ಸ್ನಾನ ಮಾಡೋದು ಒಳ್ಳೇದು. ಮೊಬೈಲ್ ಎಲ್ಲ ನೋಡ್ಬೋದು, ಏನ್ ತೊಂದರೆ ಇಲ್ಲ. ಆದಷ್ಟು ಗ್ರಹಣದ ಸಮಯಗಳಲ್ಲಿ ದೇವರ ಪುಸ್ತಕಗಳನ್ನ ಓದೋದು ತುಂಬಾ ಮುಖ್ಯ. ರೀಡಿಂಗ್ ನಾಲೆಡ್ಜ್ ಅನ್ನ ಚೆನ್ನಾಗಿ ಬೆಳೆಸ್ಕೊಳ್ಳಿ. ಅದು ನಿಮ್ಮ ಮಗುವಿನ ಮೇಯ್ನ್ ಆಗಿ ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ಬಂದು ಸಿಕ್ಕಾಪಟ್ಟೆ ಹೆಲ್ಪ್ಫುಲ್ ಆಗಿರುತ್ತೆ ರೀಡಿಂಗ್. ನೀವು ನೀವು ಬುಕ್ ಪುಸ್ತಕ ಓದೋದನ್ನ ಯಾವಾಗಲೂ ಅಷ್ಟೇ ರೂಢಿಯಲ್ಲಿ ಇಟ್ಕೊಂಡ್ರೆ ಅದು ನಿಮ್ಮ ಮಗುವಿನ ಒಂದು ಸೊ ನ್ಯೂರಾನ್ ಸಿಸ್ಟಮ್ ಅಂತ ಹೇಳ್ತಾರೆ, ಬ್ರೈನ್ ಡೆವಲಪ್ಮೆಂಟ್ ಅಂತ ಹೇಳ್ತಾರೆ, ಅದನ್ನೆಲ್ಲ ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ. ಸೊ ರೀಡ್ ಮಾಡಿ ಅವತ್ತಿನ ಒಂದು ಟೈಮಿಂಗ್ಸ್ ಅಲ್ಲಿ. ಸೊ ಎಲ್ಲ ಟೈಮಿಂಗ್ಸ್ ಅಲ್ಲೂ ರೀಡ್ ಮಾಡಿ, ಬಟ್ ಅವಾಗ ರೀಡ್ ಮಾಡಿ. ನೆಗೆಟಿವ್ ಥಾಟ್ಸ್ ಎಲ್ಲ ಬಂತು ಅಂದ್ರೆ ಪ್ರೇಯರ್ ಮಾಡಿ, ಧ್ಯಾನ ಮಾಡಿ, ಸೊ ಬ್ರೀದಿಂಗ್ ಎಕ್ಸಸೈಸ್ಗಳನ್ನ ಮಾಡಿ, ನೀರು ಚೆನ್ನಾಗಿ ಕುಡಿತಾ ಇರಿ. ಆದಷ್ಟು ನೀರಲ್ಲಿ ತುಳಸಿ ಎಲೆ ಹಾಕೊಂಡು ಕುಡಿಯೋದು ಇನ್ನೂ ಒಳ್ಳೇದು. ಆಮೇಲೆ ಗ್ರಹಣ ಬಿಟ್ಟ ಮೇಲೆ ಆರಾಮಾಗಿ ಸ್ನಾನ ಮಾಡ್ಕೊಳ್ಳಿ, ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಇನ್ನು ಹತ್ತು ಗಂಟೆ ಹದಿನೇಳು ನಿಮಿಷಕ್ಕೆ ಮುಗಿದ ಮೇಲೆ ಸ್ನಾನ ಮಾಡ್ಕೊಂಡು ಆರಾಮಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ, ಆಮೇಲೆ ಬೇಕಾದ್ರೆ ನೀವು ಪೂಜೆಗಳನ್ನ ಬೇಕಾದ್ರೆ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. ಜಾಸ್ತಿ ಪ್ಯಾನಿಕ್ ಆಗೋದು, ಯೋಚನೆ ಮಾಡೋದು ಮಾಡೋಕೆ ಹೋಗ್ಬೇಡಿ, ಆರಾಮಾಗಿರಿ. Take care, bye.